ಏನ್ ಮಾಡ್ ನಾವು ಬೇರೆ ದೇಶಕ್ಕೆ ಹೋಗ್ತಾ ಇದೀವಿ ಅದೇ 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 ಅದಕ್ಕೆ ಬೇರೆ ದೇಶಕ್ಕೆ ಹೋಗಂಗ ಮಾಡಿದ್ರಲ್ಲ ನಿಮ್ ಅಪ್ಪ ಅಮ್ಮ ಅದು ಅವ್ರದ್ದು ತಪ್ಪು ಏನು ಪ್ರಾಬ್ಲಮ್ ಇಲ್ಲ ಪಾಪ ಅವ್ರದ್ದು ತಪ್ಪು ನಿಮ್ದಲ್ಲ ಬಿಡಿ ನೀವ್ ಬೇರೆ ದೇಶಕ್ಕೆ ಹೋಗ್ಬೇಕು ಅಂದ್ರೆ ನಿಮ್ಮ ಅಪ್ಪ ಅಮ್ಮನ ಆಶ್ರಮಕ್ ಸೇರ್ಸ್ ಬಿಡ್ಬೇಕಾ ನಮ್ ಅಪ್ಪ ಇಲ್ಲ ನಮ್ಮ ಅಮ್ಮ ಸ್ವಲ್ಪ ಕರ್ಕೊಂಡ್ ಹೋಗಿ ನೀವು ಆ ದೇಶಕ್ಕೆ ಹೋಗ್ತಿದ್ರೆ ಅಲ್ಲಿಗೆ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಹೋಗಕ್ ಆಗಲ್ಲ ಸರ್ ಅದು ಬಂದ್ಬಿಟ್ಟು ಫ್ಲೈಟ್ ಅಲ್ಲಿ ಹೋಗ್ತಾ ಇದೀವಿ ಆದ್ರಿಂದ ನಾವು ಇಲ್ಲಿ ಎಲ್ಲಾದ್ರೂ ಇದ್ರೆ ನಾನ್ ಹೋಗಿ ನೋಡ್ಕೊಂತ ಇದ್ದೆ ಫ್ಲೈಟ್ ಅಲ್ಲಿ ಹೋಗ್ತಾ ಇದೀರಾ ಅದಕ್ಕೆ ಕರ್ಕೊಂಡೋಗಲ್ಲ ಒಪ್ಕೋಬೇಕು ಒಪ್ಕೋಬೇಕು ಏನಾದ್ರು ಅವ್ರು ನಿಮ್ ಮಗುವ ತಕ್ಷಣನೇನೆ ನೀವ್ ಹುಟ್ಟಿದ ತಕ್ಷಣ ನೀವ್ ಬೇಡ ಅಂತ ಅವ್ರು ಡಿಸೈಡ್ ಮಾಡ್ಬಿಟ್ಟಿದ್ರೆ ನೀವ್ ಫ್ಲೈಟ್ ಅಲ್ಲಿ ಹೋಗ್ತಿದ್ರ ಇವತ್ತು ನನ್ಗೆ ಮದ್ವೆ ಮಾಡ್ಕೊಟ್ಟಿದ್ದೆ ಲಾಂಗ್ ಅವರು ಮಾಡ್ಕೊಟ್ಟಿದ್ರೆ ನೋಡ್ಕೊಂತ ಕರೆಕ್ಟ್ ಅದೇ ಅವ್ರದೇ ತಪ್ಪು ಬಿಡಿ ನಿಮ್ಮನ್ನ ದೂರ ಚೆನ್ನಾಗಿರ್ಲಿ ಅಂತ ಮದ್ವೆ ಮಾಡ್ಕೊಟ್ಟಿರೋದೇ ತಪ್ಪು ಅವ್ರದ್ದು ಏನಮ್ಮ ಕಾಲ ಈ ತರ ಆಗ್ಬಿಟ್ರೆ ಎತ್ತು ತಂದೆ ತಾಯಿ ಇದೀರ ನಾ ನೀವು ಫ್ಲೈಟ್ ಅಲ್ಲಿ ಹೋಗ್ಬೇಕು ಅಂದ್ಬಿಟ್ಟು ಸ್ವಲ್ಪ ಸರಿ ಹೆಂಗಮ್ಮ ಸರಿ ಇಲ್ಲ ದೇವ್ರ ಅಷ್ಟ್ ಚೆನ್ನಾಗಿ ಅನುಕೂಲವಾಗಿ ಇಟ್ಟಿರುವಾಗ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತಿರಲ್ಲ ಎತ್ತು ತಂದೆ ತಾಯಿ ಭಾರ ಆಗ್ಬಿಟ್ರೆ ಮಗಳಿದ್ರೆ ಈಗ ದೊಡ್ಡವ್ರ ಒಂದ್ ಮಾತಾಡ್ತಾರಮ್ಮ ಗಂಡ್ ಮಕ್ಳ ಆಗ್ಲಿಲ್ಲ ಅಂದ್ರೆ ಹೆಣ್ಮಕ್ಳಾಗ್ತಾರೆ ಅಂತಾರೆ ಆಗ್ತಾರೆ ಏನ್ ಮಾಡೋದು ಇವಾಗ ನಾನ್ ಇಲ್ಲಿದ್ರೆ ನಾನ್ ನೋಡ್ಕೊತಾ ಇದ್ದೆ ಈರಿ ಏನ್ ತಪ್ಪೇನಿದೆ ನಿಮ್ಮ ಅಮ್ಮ ಇರೋವರ್ಗುನು ನೀವ್ ಇಲ್ಲೇ ಇರಿ ಆಮೇಲ್ ಹೋಗಿ ಹೊರ್ಗಡೆ ದೇಶಕ್ಕೆ ಅಲ್ಲಿ ಆತರ ಹೋಗಕ್ ಆಗಲ್ಲ ಅದೇ ಇಂಪಾರ್ಟೆಂಟ್ ಟೈಮ್ ಬಂದ್ಬಿಟ್ಟು ಅಲ್ಲಿ ಇಲ್ಲಿರಕೆ ನಂಗೆ ತ್ರೀ ಮಂತ್ ಅದೇ ತಂದೆ ತಾಯಿಗಿಂತ ಇಂಪಾರ್ಟೆಂಟ್ ನಿಮ್ಗ್ ಹೊರ್ಗಡೆ ಹೋಗೋದಲ್ವಾ ಏನ್ ಮಾಡದ್ ನಾನ್ ಎಷ್ಟ್ ಬಿನ್ ನೋಡಾಕ ಏನ್ ಹೇಳಿ ಅಮ್ಮ ಹಾ ನಿಮ್ಮಂತ ಬುದ್ಧಿವಂತರು ಓದಿರೋರು ತರ ಮಾಡ್ಬಿಟ್ರೆ ಸಮಾಜದಲ್ಲಿ ಹೆಂಗಿರುತ್ತೆ ಪರಿಸ್ಥಿತಿ ಯೋಚನೆ ಮಾಡಿ ಗಾರೆ ಕೆಲ್ಸ ಮಾಡೋರೇನೆ ತಂದೆ ತಾಯಿದ್ರ ರಸ್ತೆಗ್ದಂಗ ಸಾಕ್ತಾರ್ ಕಣಮ್ಮ ಅಂತದ್ರ ಬುದ್ಧಿವಂತ ನೋಡ್ಕೋಬೇಕು ರಸ್ಪಾಂಟ್ ಇಟ್ಟು ಅವ್ರು ನೋಡಿದ್ರೆ ಮಗಳ ನೋಡ್ತಾನೋ ಬಿಡ್ತಾನೋ ಮಗಳಾದ್ ನಿಮ್ಗಾದ್ರೂ ಆಗ ಬುದ್ಧಿ ಇರ್ಬೇಕಲ್ಲ ನೋಡ್ಬೇಕು ಅನ್ನೋದು ನಾವು ಇಲ್ಲಿದ್ರೆ ನಾನ್ ನೋಡ್ಕೊಂತ ಇದ್ದೆ ಇವಾಗ ನಾನು ಬೇರೆ ದೇಶಕ್ಕೆ ಹೋಗೋ ಪರಿಸ್ಥಿತಿ ಬಂದಿದೆ ನಾನು ಏನ್ ಅಲ್ಲೇ ಕರ್ಕೊಂಡೋಗಿರೋ ದೇಶ ಇಂಪಾರ್ಟೆಂಟ್ ಅಲ್ಲ ತಾಯಿ ತಾಯಿ ಇಂಪಾರ್ಟೆಂಟ್ ದೇಶ ಯಾವ್ ಬೇಕಾದ್ರು ಸುತ್ಬೋದು ದೇಶ ಹೋಗೋಕೆ ತುಂಬಾ ಟೈಮ್ ಇದೆ ಏನ್ ಮಾಡೋದು ಅಲ್ಲೇ ಕೆಲ್ಸ ಮಾಡ್ಕೊಂಡು ಅಲ್ಲೇ ಇದಾರೆ ಅಲ್ಲೇ ಇದ್ದಾರೆ ನಾನು ಇಲ್ಲಿ ಏನ್ ಮಾಡಕ್ ಆಗುತ್ತೆ ಹಂಗಂದ್ಬಿಟ್ಟು ಎತ್ತ ತಂದೆ ತಾಯಿನ ಬೀದಿಗೆ ಹೇಳ್ಬಿಟ್ಟು ಎಲ್ಲ ಒಂದ್ ಅನಾಥಾಶ್ರಮಕ್ ಸೇರ್ಸೋಗ್ಬಿಟ್ರೆ ನಿಮ್ಗ್ ನೆಮ್ದಿ ಇರುತ್ತಾ ಮಲಗದಂಗ ನಿದ್ದೆ ಬರುತ್ತಾ

ಸ್ವಲ್ಪ ಅಲ್ಲಮ್ಮ ನಿಮ್ಮಂತ ಯೋಚನೆ ಇದೆಯಲ್ಲ ನೀವ್ ಮಾಡ್ತಿರೋ ಯೋಚನೆ ಅದು ಸರಿ ಇಲ್ಲ ಅಂತ ಹೇಳಿ ಸಮಸ್ಯೆ ಸಾವಿರ ಇರ್ಬೋದು ಹಂಗನ್ಬಿಟ್ಟು ತಾಯಿನ ಆಶ್ರಮಕ್ಕೆ ಸೇರ್ಸೋದೇ ಒಂದು ಇದಾಗ್ಬಾರ್ದು ತಿಳ್ಕೊಳಿ ನಿಮ್ಮಂತ ಬುದ್ಧಿವಂತರ ಈ ತರ ಮಾಡಿದ್ರೆ ಇನ್ನ ಓದು ಬರಹ ಗೊತ್ತಿಲ್ಲಿರೋ ಅವ್ರಿಗೆ ನಾವ್ಯಾವ ರೀತಿ ನಡ್ಕೊಂತಾರೆ ನೀವೇ ಯೋಚನೆ ಮಾಡಿ ಯೋಚನೆ ಮಾಡಿ ನಾನೇನ್ ಟೈಮ್ ಹಿಂಗಿದೆ ಹ್ಮ್ ಹೌದಮ್ಮ ಅವ್ರು ಎತ್ತಿ ಒತ್ತಿ ಸಾಕಿದ್ದಕ್ಕೆ ಅವ್ರಿಗೆ ಆಶ್ರಮಕ್ಕೆ ಸೇರ್ಸ್ಲೇಬೇಕು ನೀವ್ ಒಳ್ಳೆ ಯೋಚನೆ ಮಾಡಿದಿರ ಏನ್ ಆಯ್ತಮ್ಮ ನಮ್ಮಲ್ಲಿ ಇಲ್ಲಮ್ಮ ಹ್ಮ್ ಒಳ್ಳೇದಾಗ್ಲಿ ತಾಯಿ ನಿಮ್ಗೆ ಮಗ ಅನ್ಕೊಂಡೆ ಅವನು ನೋಡಿದ್ರೆ ಈ ತರ ನೋಡಕ್ ಆಗಲ್ಲ ಅಂತ ಹೇಳ್ತಾ ಇದಾರೆ. ಹೋಗಿ ತಾಯಿ ಇರೋವರ್ಗು ಇರೋ ಏನ್ ಅಂತ ಇಂಪಾರ್ಟೆಂಟ್ ಏನಿದೆ ನಿಮ್ ತಾಯಿಗಿಂತ ಇಂಪಾರ್ಟೆಂಟ್ ನಿಮ್ ತಾಯಿ ನಿಮ್ಗ್ ಜನ್ಮ ಕೊಡದೆ ಹೋಗಿದ್ರೆ ಇಷ್ಟ ಎತ್ರಕ್ ಬೆಳಸ್ದೆ ಹೋಗಿದ್ರೆ ನೀವು ಇಷ್ಟು ಬುದ್ಧಿವಂತರ ಆಗ್ದೆ ಹೋಗಿದ್ರೆ ಆ ನೀವು ವಿದೇಶಕ್ ಹೋಗಂಗ್ ಮಾಡ್ದೆ ಹೋಗಿದ್ರೆ ನೀವ್ ಈಗ ಮಾತಾಡಕಾಗ್ತಿತ್ತಾ ಮಾತಾಡಕ್ ಆಗ್ತಾ ಅರ್ಥ ಮಾಡ್ಕೊಳ್ಳಿ ಆಶ್ರಮಗಳಿರೋದು ಎಲ್ಲರೂ ಸಾಕೋದಕ್ಕಲ್ಲ ಆಶ್ರಮಗಳಿರೋದು ನಿರ್ಗತಿಕರಿಗೆ ಯಾರು ಹಿಂದೆ ಮುಂದೆ ಇಲ್ತಿರ್ತಕ್ಕಂಥ ಅನಾಥರಿಗೆ ಏನೋ ಕಷ್ಟದಲ್ಲಿದ್ದಾರೆ ಯಾರು ಬೀದಿಲ್ ಮಲಗ್ತಿದ್ದಾರೆ ಅಂಥವ್ರಿಗೋಸ್ಕರ ಮಾಡಿರೋದು ನಿಮ್ಮಂಥ ಬುದ್ಧಿವಂತರು ದುಡ್ಡಿದೆ ಅನ್ನೋ ಕಾರಣಕ್ಕೆ ಆಶ್ರಮಗಳಿಗೆ ಸೇರಿಸ್ತಾ ಹೋದ್ರೆ ಎಷ್ಟು ಆಶ್ರಮಗಳು ಬೇಕು ಬೆಂಗಳೂರಲ್ಲಿ ಅಥವಾ ಆಲ್ ಓವರ್ ಕರ್ನಾಟಕದಲ್ಲಿ ಏನ್ ತಾಯಿ ನೀವೇ ಈ ತರ ಯೋಚನೆ ಮಾಡಿದ್ರೆ ಹೆಂಗೆ ಸ್ವಲ್ಪ ಕೇಳ್ತೀನಿ ಪ್ರಶ್ನೆ ಏನ್ ಗೊತ್ತಾ ನಂದು ಆರೇಳು ತಿಂಗಳು ಪ್ರಶ್ನೆ ಅಲ್ಲ ನೀವು ವಿದೇಶದಲ್ಲಿ ಇರ್ತೀರಿ ಅಮ್ಮ ಇಲ್ಲೇನೂ ಡೆತ್ ಆಗ್ಬಿಟ್ರೆ ಏನ್ ಮಾಡ್ತೀರಿ ಅಂತ ಕೇಳ್ದೆ ನಾನು ಅಷ್ಟೇ ಆಗ್ಬಿಟ್ರೆ ಏನ್ ಮಾಡೋದು ಇವಾಗ ಕೂತಾರೆ ಇವಾಗಲೇ ಸತ್ ಹೋಗ್ತಿದಾರಲ್ಲ ಇವಾಗಿನ ಪರಿಸ್ಥಿತಿ ಹಂಗಿದೆ ಆಗ್ಬಿಟ್ರೆ ಏನ್ ಅವಾಗ ವಿದೇಶದಿಂದ ಬರಕ್ ಆಗಲ್ಲ ಸರ್ ನೀವೇ ಮಾಡ್ಬಿಡಿ ಅಂತೀರಾ ಕರೆಕ್ಟಾ ಏನು ಇಲ್ಲಮ್ಮ ನಮ್ಮಲ್ಲಿ ಇಲ್ಲ ನಿಮ್ಮಂತವ್ರಿಗೆಲ್ಲ ಅವಕಾಶನೇ ಮಾಡ್ಕೊಡಲ್ಲ ನಿಮ್ಮಂತವ್ರಿಗೆಲ್ಲ ಅವಕಾಶನೇ ಮಾಡ್ಕೊಡಲ್ಲ ನಿಮ್ಮಂತವ್ರನ್ನ ಎಂಟರ್ಟೈನ್ ಮಾಡಲ್ಲ ನಮ್ಮ ಆಶ್ರಮಗಳು ಹೇಳ್ತಾ ಇದೀನಲ್ಲ ನಿಮ್ಮಂತ ತಂದೆ ತಾಯಿದಿರನ ನೋಡ್ಕೊಳಕೇ ಆಗಲ್ಲ ನಮ್ಗೆ ವಿದೇಶಕ್ಕೆ ಹೋಗೋದೇ ಇಂಪಾರ್ಟೆಂಟ್ ಅಂತಿದಿರಲ್ಲ ನಿಮ್ಮಂತವ್ರಿಗೆ ನಾವ್ ಅವಕಾಶನೇ ಮಾಡ್ಕೊಡಲ್ಲ ನಿಮ್ಮಂತವ್ರ ಮೇಲೆ ನಮ್ಗೆ ರೆಸ್ಪೆಕ್ಟ್ ಬರೋದಿಲ್ಲ ಅರ್ಥ ಮಾಡ್ಕೊಳ್ಳಿ ಇಷ್ಟೇ ಹೇಳೋದ್ ನಾವು ಸೇರ್ಸ್ಕೊಳ್ಳಲ್ಲ ಆಯ್ತಮ್ಮ ಇಲ್ಲ ಇಲ್ಲಾದ್ರೂ ನಮ್ಮಮ್ಮ ಹತ್ರ ಕೊಡ್ತೀನಿ ಮಾತಾಡಿ ನಾನ್ ನಿಮ್ಮಮ್ಮ ಹತ್ರ ಎನಕಮ್ಮ ಮಾತಾಡ್ಲಿ ಅವ್ರದೇ ಸ್ವಲ್ಪ ಕೇಳಿ ಇಲ್ಲ ಅವಶ್ಯಕತೆ ಇಲ್ಲ ನಮ್ಗೆ ಅಂತ ದಿನ ಅವಶ್ಯಕತೆ ಇಲ್ಲ ಸೇರ್ಸ್ಕೊಳಲ್ಲ ಅಂದ್ಮೇಲೆ ಸೇರ್ಸ್ಕೊಳಲ್ಲ ಅಷ್ಟೇ ಆಯ್ತು